Welcome back to Sowmya Kannada channel. ನಾನು ಸೌಮ್ಯ. ಕೂದಲು ಉದುರೋ ಸಮಸ್ಯೆ ಇದು ಪ್ರತಿಯೊಬ್ಬರಲ್ಲೂ ನಾವು ಕಾಣ್ತಾ ಇರ್ತೀವಿ. ಇದಕ್ಕೆ ಕಾರಣಗಳನ್ನ ನಾವು ನೋಡ್ತಾ ಹೋದರೆ ವೈಟಮಿನ್ಸ್ ಕೊರತೆ ಇರ್ಬೋದು, ಹಾರ್ಮೋನ್ಸ್ಗಳು ಇಂಬ್ಯಾಲೆನ್ಸ್ ಆಗೋದು ಇರ್ಬೋದು, ಅಥವಾ ಥೈರಾಯ್ಡ್ ಸಮಸ್ಯೆ ಇರ್ಬೋದು, ಇಮ್ಯುನಿಟಿಯಲ್ಲಿ ಏನಾದ್ರು ಪ್ರಾಬ್ಲಮ್ಸ್ ಆಗಿರ್ಬೋದು. ಇಂತಹ ಸಮಸ್ಯೆಯಿಂದ ಕೂದಲು ಉದುರೋ ಸಮಸ್ಯೆ ಹೆಚ್ಚಾಗ್ತಾ ಇದೆ ಅಂತಲೇ ಹೇಳ್ಬೋದು. ಈ ಥರ ಕೂದಲು ಉದುರೋ ಸಮಸ್ಯೆಗೆ ನಾವು ಏನು ಮಾಡ್ತೀವಿ, ಹೇರ್ಸ್ಗೆ ಆಯಿಲನ್ನು ಅಪ್ಲೈ ಮಾಡ್ತಾ ಇರ್ತೀವಿ ಅಥವಾ ನಾವು ಹೇರ್ ಪ್ಯಾಕನ್ನು ಆಗಾಗ ಅಪ್ಲೈ ಮಾಡ್ತಾ ಇರ್ತೀವಿ. ಇದು ಖಂಡಿತ ಒಳ್ಳೆಯದೇ. ಹಾಗೆಯೇ ಇದು ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವೋ ಅಷ್ಟೇ ಇಂಪಾರ್ಟೆನ್ಸ್ ನಾವು ತಿನ್ನೋ ಆಹಾರಕ್ಕೂ ನಾವು ಕೊಡಬೇಕಾಗತ್ತೆ. ಈ ಹೇರ್ ಫಾಲನ್ನು ನಾವು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಒಂದು ಚೂರ್ಣವನ್ನು ರೆಡಿ ಮಾಡ್ಕೊಬೇಕು, ತಯಾರು ಮಾಡ್ಕೊಬೇಕಾಗತ್ತೆ. ಈ ಚೂರ್ಣಕ್ಕೆ ಯಾವ್ಯಾವ ಪ ಪದಾರ್ಥಗಳನ್ನ ಬೇಕಾಗತ್ತೆ, ಇದನ್ನು ಹೇಗೆ ಮಾಡ್ಕೊಬೇಕಾಗತ್ತೆ ಅಂತ ಸಹ ಇವತ್ತಿನ ವಿಡಿಯೋನಲ್ಲಿ ನಾವು ತಡ ಮಾಡದೆ ತಿಳಿಯೋಣ ಬನ್ನಿ ಫಾಸ್ಟ್ ಫಾಸ್ಟಾಗಿ. ನಮ್ಮ ಮೊದಲನೇ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಕರಿ ಎಳ್ಳು. ಈ ಕರಿ ಎಳ್ಳಿನಲ್ಲಿ ತುಂಬ ರೀತಿಯ ವೈಟಮಿನ್ಸ್ಗಳಿರ್ಬೋದು, ಐರನ್ ಇರ್ಬೋದು, ಫೋಲಿಕ್ ಇರ್ಬೋದು, biotin, amino acid, vitamin B twelve, calcium, zinc, selenium, magnesium ಇಂತಹದೆಲ್ಲ ಈ ಕರಿ ಎಳ್ಳಿನಲ್ಲಿ ಸಮೃದ್ಧಿಯಾಗಿದೆ ಅಂತಲೇ ಹೇಳ್ಬೋದು. ಇದನ್ನು ನಾವು ಫುಡ್ ಸಪ್ಲಿಮೆಂಟ್ ಅಂತ ಸಹ ಕರಿಬೋದು. ನಮ್ಮ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಇದೆಲ್ಲರಿಗೂ ತಿಳಿದಿರೋದೆ ಈಗ ನಾನು ಹೇಳೋದು. ಇದನ್ನು ನೀವು ಆಲ್ರೆಡಿ ಯೂಸ್ ಮಾಡ್ತಾ ಇರ್ಬೋದು, ಬಟ್ ನಾನು ಹೇಳೋ ರೀತಿಯಲ್ಲಿ ನೀವು ಯೂಸ್ ಮಾಡಿದ್ರೆ ತುಂಬ ಒಳ್ಳೆ ರಿಸಲ್ಟ್ಸನ್ನು ತುಂಬ ಬೇಗನೆ ನೀವು ನೋಡ್ತೀರಿ. ಹಾಗಾದರೆ ಯಾವುದದು ಅಂದರೆ ಭೃಂಗರಾಜ ಎಲೆ, ಭೃಂಗರಾಜ ಪೌಡರ್. ಇದನ್ನು ನಿಮ್ಮೆಲ್ಲರಿಗೂ ಗೊತ್ತು, ಇದು ಕೇಶಗಳಿಗೆ ಎಷ್ಟು ಇಂಪಾರ್ಟೆಂಟು ಅಂತ ಸಹ ಪ್ರತಿಯೊಬ್ಬರಿಗೂ ಗೊತ್ತು. ಇದನ್ನು ಭೃಂಗ ಕೇಶಗಳಿಗೆ ರಾಜ ಅಂತ ಸಹ ಹೇಳ್ತಾರೆ. ಇದನ್ನು ನಾವು ಸೇವಿಸ್ತಾ ಬರೋದ್ರಿಂದ, ಅರ್ಥ ಆಗ್ತಾ ಇದೆಯಾ ನಾನು ಹೇಳಿದ್ದು, ನಾವು ತಿಂತಾ ಬರೋದ್ರಿಂದ ನಮ್ಮ ಬಿಳಿ ಕೂದಲು ಏನಿದೆಯೋ ನಮ್ಮ ತಲೆಯಲ್ಲಿರೋ ಬಿಳಿ ಕೂದಲೆಲ್ಲ ಕಪ್ಪು ವರ್ಣಕ್ಕೆ ಬದಲಾಗುತ್ತಂತೆ. ಅಷ್ಟು ಪವರ್ಫುಲ್ ಈ ಭೃಂಗರಾಜ ಅಂತಲೇ ಹೇಳ್ಬೋದು. ಕೂದಲು ಸಾಫ್ಟ್ ಆಗುತ್ತಂತೆ. ಈ ಭೃಂಗರಾಜ ಪೌಡರ್ ನಿಮಗೆ ಎಲ್ಲಿ ಸಿಗುತ್ತೆ? ಪ್ರತಿ ಆಯುರ್ವೇದ ಶಾಪ್ನಲ್ಲೂ ಸಿಗುತ್ತೆ. ಹಾಗೆಯೇ ನೀವು ಆನ್ಲೈನಲ್ಲೂ ಸಹ ಈಸಿಯಾಗಿ ನೀವು ಬೈ ಮಾಡ್ಬೋದು. ನಿಮಗೆ ಟೈಮ್ ಇದ್ದು ನೀವೇ ನಾವು ಮನೆಯಲ್ಲೇ ಮಾಡ್ಕೊತೀವಿ ಅಂದರೆ ಅವ್ರಿಗೆ ಹೇಗೆ ಮಾಡ್ಕೊಳ್ಳೋದು ಅಂತ ಅದನ್ನು ಸಹ ಹೇಳ್ತೀನಿ. ನೀವು ಭೃಂಗರಾಜ ಗಿಡನ ತಗೊಳ್ಳಿ, ಬೇರ್ ಸಮೇತ ತಗೊಳ್ಳಿ. ಅದನ್ನು ನೀವು ನೆರಳಿನಲ್ಲಿ ಚೆನ್ನಾಗಿ ಒಣಗಿಸಿ. ಕೆಲ ಕಡೆ ಬೇಗ ಒಣಗುತ್ತೆ, ಕೆಲ ಕಡೆ ಲೇಟಾಗಿ ಒಣಗುತ್ತೆ. ಆ ಇದರಿಂದ ಹೇಳಿದೆ ಅದು ಚೆನ್ನಾಗಿ ಒಣಗಬೇಕು, ನೆರಳಿನಲ್ಲೇ ಒಣಗಬೇಕು. ಆಮೇಲೆ ಅದನ್ನು ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಒಂದು ಬಾಕ್ಸಲ್ಲಿ ನೀವು ಇಟ್ಕೊಂಡು ಯೂಸ್ ಮಾಡ್ಕೊಳ್ಳಿ. ನಮ್ಮ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಬೆಟ್ಟದ ನೆಲ್ಲಿಕಾಯಿ. ನಮ್ಮ ಬೆಟ್ಟದ ನೆಲ್ಲಿಕಾಯಿನಲ್ಲಿ ವೈಟಮಿನ್ ಸಿ ತುಂಬಾ ಸಮೃದ್ಧಿಯಾಗಿ ಸಿಗುತ್ತೆ. ಇದು ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುತ್ತೆ, ನಮ್ಮ ಲಿವರನ್ನು ಕ್ಲೀನ್ ಮಾಡುತ್ತೆ, ನಮ್ಮ ದೇಹದ ಮಾಲಿನ್ಯ ಏನಾದರೂ ಹೆಚ್ಚಾಗಿದ್ರೆ ಅದನ್ನು ಸಹ ಹೊರಹಾಕಲು ಈ ಬೆಟ್ಟದ ನೆಲ್ಲಿಕಾಯಿ ತುಂಬಾ ಸಹಾಯ ಮಾಡುತ್ತೆ.
ನಮ್ಮ ಲಿವರ್ಗೆ ಶಕ್ತಿಯನ್ನು, ಬಲವನ್ನು ನೀಡುತ್ತೆ ಬೆಟ್ಟದ ನೆಲ್ಲಿಕಾಯಿ. ಇದನ್ನು ಸಹ ಎಲ್ಲಿ ಸಿಗುತ್ತೆ ನಿಮಗೆ ಈ ಪೌಡರು ಅಂದರೆ ನಿಮಗೆ ಆನ್ಲೈನಲ್ಲೇ ಸಿಗುತ್ತೆ, ಅಥವಾ ನೀವು ಪ್ರತಿ ಆಯುರ್ವೇದಿಕ್ ಶಾಪ್ನಲ್ಲಿ ಕೇಳಿದ್ರೆ ಎಲ್ಲಿ ಬೇಕಿದ್ರೂ ನಿಮ್ಮ ಮನೆ ಹತ್ರನೇ ಸಿಗುತ್ತೆ, ಅಥವಾ ನೀವು ಆನ್ಲೈನಲ್ಲೂ ಸಹ ಪರ್ಚೇಸ್ ಮಾಡ್ಬೋದು. ಅಥವಾ ಈ ಬೆಟ್ಟದ ನೆಲ್ಲಿಕಾಯಿ ಪುಡಿಯನ್ನು ನೀವು ಸಹ ಮನೆಯಲ್ಲೇ ಮಾಡ್ಕೊಬೋದು. ಹೇಗೆ ಅಂದರೆ ಬೆಟ್ಟದ ನೆಲ್ಲಿಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಆ ಬೀಜನ ಪಕ್ಕದಲ್ಲಿಡಿ. ಇದನ್ನು ಸಹ ಚೆನ್ನಾಗಿ ಒಣಗಿಸ್ಕೊಳ್ಳಿ. ಇದೆಲ್ಲ ಚೆನ್ನಾಗಿ ಒಣಗಿದಾಗ ಇದನ್ನು ಸಹ ನೀವು ಪುಡಿ ಮಾಡ್ಕೊಳ್ಳಿ. ಇದನ್ನು ಸಹ ಒಂದು ಬಾಕ್ಸ್ನಲ್ಲಿ ಕಂಟೈನರ್ನಲ್ಲಿ ಹಾಕಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಈಗ ನಮಗೆ ಪದಾರ್ಥಗಳು ಯಾವ್ದಾದ್ರು ಅಂತ ಗೊತ್ತಾಯಿತು. ಇದನ್ನು ಹೇಗೆ ಯಾ ಇದನ್ನು ಹೇಗೆ ತಯಾ ಅಂದರೆ ಹೇಗೆ ಮಿಕ್ಸ್ ಮಾಡ್ಕೊಳ್ಳೋದು, ಯಾವಾಗ ಇದನ್ನು ಬಳಸೋದು ಅಂತ ಸಹ ಈಗ ನಾವು ತಿಳಿಯೋಣ ಬನ್ನಿ. ಇದನ್ನು ಈಗ ಮೂರೇ ಆಯ್ತಲ್ಲ, ಮೂರು ಇಂಗ್ರೀಡಿಯೆಂಟ್ಸ್ ಮೇಯ್ನಾಗಿ ಹೇಳಿದ್ದೀನಿ. ಒಂದು ಬಂದ್ಬಿಟ್ಟು ಭೃಂಗರಾಜ ಪೌಡರ್, ಸೆಕೆಂಡ್ ಬಂದ್ಬಿಟ್ಟು ಕರಿ ಎಳ್ಳು, ಮೂರನೇದು ಬೆಟ್ಟದ ನೆಲ್ಲಿಕಾಯಿ ಪೌಡರ್. ಇದನ್ನು ಯಾವ್ಯಾವ ಪ್ರಮಾಣದಲ್ಲಿ ಯಾ ಹೇಗೆ ಇದು ಮಾಡೋದು ಬಳಸೋದು ಅಂದರೆ, ಬೆಟ್ಟದ ನೆಲ್ಲಿಕಾಯಿ ಹಾಗೆಯೇ ಕರಿ ಎಳ್ಳು ಒಂದು ಐವತ್ತೈವತ್ತು ಗ್ರಾಮನ್ನು ತಗೊಳ್ಳಿ ಪೌಡರನ್ನು. ಆದರೆ ಈ ಭೃಂಗರಾಜ ಪುಡಿ ಇದೆಯಲ್ಲ, ಇದನ್ನು ನೂರು ಗ್ರಾಮಷ್ಟು ತಗೊಂಡು ನೀವು ಈ ಮೂರು ಪುಡಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಒಂದು ಬಾಕ್ಸ್ನಲ್ಲಿ ಇದನ್ನು ಸಪ್ರೇಟಾಗಿ ಇಟ್ಕೊಳ್ಳಿ. ಇದನ್ನು ಪ್ರತಿನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಒಂದು ಸ್ಪೂನಷ್ಟು ನೀವು ಈ ಪುಡಿಯನ್ನು ನೀವು ತಿನ್ಬೋದು, ಹಾಗೆ ತಿನ್ಬೋದು. ಹೇಗೆ ಅಂದರೆ ಇದಕ್ಕೆ ಬೇಕಿದ್ರೆ ತಿನ್ನೋಕ್ಕಾಗಲ್ಲ ಅಂದರೆ ನೀವು ಒಂದು ಸ್ವಲ್ಪ ಬೆಲ್ಲ, ನಿಮ್ಮ ಟೇಸ್ಟ್ ಎಷ್ಟು ಅಷ್ಟು ನೋಡಿಕೊಂಡು ನೀವು ಬೆಲ್ಲದಿಂದ ಆದರೂ ನೀವು ತಿನ್ಬೋದು ಒಂದು ಸ್ಪೂನಷ್ಟು. ಅಥವಾ ಈ ಥರ ನನಗೆ ಪುಡಿ ಎಲ್ಲ ತಿನ್ನೋಕೆ ಆಗೋದಿಲ್ಲ, ತುಂಬಾ ಕಹಿ ಇರುತ್ತೆ ಅಂತ ಅನ್ನೋರು ನೀವು ಬೇಕಿದ್ರೆ ಒಂದು ಎರಡು ಗ್ಲಾಸಷ್ಟು ನೀರಿಗೆ ಒಂದು ಸ್ಪೂನಷ್ಟು ಈ ಪುಡಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಕಾಯಿಸಿ, ಆಮೇಲೆ ಆ ನೀರನ್ನು ಫಿಲ್ಟ್ರ್ ಮಾಡಿಬಿಟ್ಟು ನೀವು ಆಮೇಲೆ ಈ ಪಾನೀಯ ಥರ ನೀವು ಬೇಕಿದ್ರೆ ಮಾಡಿಕೊಂಡು ಪ್ರತಿನಿತ್ಯ ಕುಡಿಬೋದು. ಈ ಥರ ಮಾಡೋದ್ರಿಂದ ಸಹ ತುಂಬ ಬೇಗನೆ ಹೇರ್ ಫಾಲ್ ಅನ್ನೋದು ತುಂಬ ಬೇಗನೆ ಕಂಟ್ರೋಲ್ ಬರುತ್ತೆ. ಕೂದಲು ತುಂಬಾ ನೋಡೋದಕ್ಕೆ ಆರೋಗ್ಯಕರವಾಗಿ ನೋಡೋದಕ್ಕೆ ತುಂಬಾ ಚೆನ್ನಾಗಾಗುತ್ತೆ. ಈ ಪೌಡರ್ನ ನೀವು ತಿಂದಾಗ, ಈ ಚೂರ್ಣವನ್ನು ನೀವು ತಿಂದಾಗ ಎರಡು ಗಂಟೆ ಬೇರೆ ಏನು ತಿನ್ನೋಕ್ಕೆ ಹೋಗಬೇಡಿ. ಅದೆಲ್ಲ ಅದರಲ್ಲಿರೋ ಪೋಷಕಾಂಶಗಳು ದೇಹದಲ್ಲಿ ಹೋಗಿ ಕೆಲಸ ಮಾಡಬೇಕಲ್ಲ, ಆ ಇದರಿಂದ ಹೇಳಿದೆ. ಆಮೇಲೆ ಬೇಕಿದ್ರೆ ನೀವು ಏನು ಬೇಕಿದ್ರು ತಿಳ್ಕೊ ತಿನ್ಕೊಬೋದು. ಈ ಥರ ಮಾಡೋದ್ರಿಂದ ತುಂಬ ಬೇಗನೆ ತುಂಬ ಕಡಿಮೆ ಖರ್ಚಿನಲ್ಲೇ ನೀವು ನಿಮ್ಮ ಹೇರ್ ಫಾಲನ್ನು ನೀವು ಕಡಿಮೆ ಮಾಡ್ಕೊಬೋದು. ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಹಾಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.